ಎಲ್ಲರೂ ನಮಸ್ಕಾರ ಮೊದಲನೇದಾಗಿ ನಿಮ್ಗೆಲ್ಲರೂ ಆಶೀರ್ವಾದ ಎಕ್ಕ ಚಿತ್ರ ಹಾಗೂ ಇಡೀ ಚಿತ್ರ ತಂಡದಲ್ಲಿ ಮೂರು ದೊಡ್ಡ ಪ್ರೊಡಕ್ಷನ್ ಹೌಸ್ ಒಟ್ಟಿಗೆ ಸಿಗುತ್ತಿರೋದು ಕನ್ನಡ ಇಂಡಸ್ಟ್ರಿಗೆ ಹೊಸ್ತು ಅಂತಾನೆ ಬಟ್ ಇತ್ತೀಚಿನ ದಿನಗಳಲ್ಲಿ ಹೊಸ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅಂಡ್ ಇದೇ ತರ ಬೆಳವಣಿಗೆ ಮುಂದೆ ಆಗಲಿ ಇದು ಮುಂದೆ ತುಂಬಾ ಹೊಸ ಕೊಲಾಬ್ರೇಷನ್ಗೆ ಒಂದು ಅವಕಾಶ ಕೊಡಲಿ ಅಂತ ಆಸೆ ಪಡ್ತೀನಿ ಏನಂದ್ರೆ ಇಂಡಸ್ಟ್ರಿ ಅಂದರೆ ಎಲ್ಲರೂ ಒಟ್ಟಿಗೆ ಇರಬೇಕು ನಾವು ಜೊತೆಗೆ ಸೇರ್ಕೊಂಡು ಸಿನಿಮಾ ಮಾಡಿದಾಗ ಆ ಸಿನಿಮಾ ಇರೋ ತಾಕತ್ತು ಶಕ್ತಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಅನ್ನೋ ನಮ್ದು ಆಸೆ ಹಾಗೂ ಆಕಾಂಕ್ಷೆ ಅದೇನೋ ಇವಾಗ ತುಂಬ ದೊಡ್ಡ ಟೀಮು ಚಲನ ಸರ್ ಆಗಿರ್ತೀವಿ ಸತ್ಯ ಸರ್ ಅಂತೂ ನಾನು ಚಿಕ್ಕ ವಯಸ್ಸಿದ್ದಾಗ ಜಾಕಿ ಸಿನಿಮಾ ಅದಕ್ಕೆ ಮುಂಚೆ ಎಲ್ಲ ಸಿನಿಮಾನ ನೋಡ್ಕೊಂಡು ಬಂದು ಅವ್ರ ಜೊತೆ ಟ್ರಾವೆಲ್ ಮಾಡ್ಕೊಂಡು ಇವತ್ತು ಅವ್ರ ಜೊತೆ ಕೆಲಸ ಮಾಡ್ತಿರೋದು ತುಂಬಾ ಖುಷಿ ಆಗುತ್ತೆ ಕಲಿಯೋಕೆ ಬಹಳ ಅವಕಾಶ ಇದೆ ಚರಣ್ ಸರ್ ಮ್ಯೂಸಿಕ್ ಅಂತೂ ಮೊದಲಿಂದ ತುಂಬಾ ಇಷ್ಟ ಟಗರು ಸಿನಿಮಾ ಅಂತೂ ಅವಾಗ ಕೇಳಿದಾಗಿಂದ ಪ್ರತಿಯೊಬ್ಬರು ಟಗರು ಟಗರು ಸಾಂಗ್ ಅಂತೂ ಇವಾಗ ಜನಪದ್ರು ಒಂಥರ ಬೈಕ್ ಹೀಗೆ ಡ್ಯಾನ್ಸ್ ಮಾಡ್ಬೇಕು ಅನ್ಸುತ್ತೆ ಸೊ ಅದೇ ತರ ಸೂಪರ್ ಆಗಿರೋ ಸಾಂಗ್ ನಮ್ಮ ಚಿತ್ರಗಳು ಬರ್ತಾ ಇದೆ ಅಂಡ್ ಸುಮಾರು ಸಾಂಗ್ಸ್ ಇದೆ ಅವ್ರ ಜೊತೆ ಕೆಲಸ ಮಾಡಿ ತುಂಬ ಖುಷಿ ಅಂಡ್ ಮಾಸ್ತಿ ಸರ್ ಅಂದ್ರೆ ಎಲ್ರಿಗೂ ಗೊತ್ತು ಅವ್ರಿಗೆ ಗೌರವ ಎಷ್ಟು ತೂಕ ಇದೆ ಎಷ್ಟು ಪವರ್ ಇದೆ ಅಂತ ಅವ್ರು ಬರೆಯೋ ಲೈನ್ಸ್ ನಾನು ಕರೆಕ್ಟ್ ಆಗಿ ಶಕ್ತಿ ಕೊಡ್ತೀನಿ ಅಂತ ಅನ್ಕೊಂಡಿದೀನಿ ಸರ್ ತುಂಬ ದೊಡ್ಡ ಪ್ರತಿಯೊಂದು ವಿಷಯದಲ್ಲಿ ನಮ್ಮ ಹೋಮ್ ಕಾಮದ ಸಿನಿಮಾಗ ತುಂಬಾ ಖುಷಿ ಆಗುತ್ತೆ ಜೊತೆಗೆ ಜಯಣ್ಣ ಕಂಪೈನ್ಸ್ ಆ್ಯಂಡ್ ಕೆ ಆರ್ ಜಿ ಒಟ್ಟಿಗೆ ಸೇರ್ತಿದ್ರೆ ಎಲ್ಲರೂ ನಮ್ಮ ಮನೆಯವ್ರ ಥರನೇ ಒಂದೇ ಬಿಲ್ಡಿಂಗಲ್ಲಿ ಇರೋದು ಇನ್ಫ್ಯಾಕ್ಟ್ ಸೊ ಒಂದೇ ಬಿಲ್ಡಿಂಗಲ್ಲಿ ಸುಮಾರು ವರ್ಷ ಒಟ್ಟಿಗೆ ಇದ್ದು ಪ್ರತಿಯೊಂದು ಪ್ರೊಡಕ್ಷನ್ ಹೌಸಲ್ಲೂ ಆ ಸ್ಟ್ರೆಂತ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಆ ಸ್ಟ್ರೆಂತ್ ಎಲ್ಲ ಇವತ್ತು ಒಟ್ಟಿಗೆ ಸೇರಿಸಿ ಒಂದು ಒಳ್ಳೆ ಸಿನಿಮಾ ಬರ್ತಿದೆ ಅನ್ನೋದು ನಮಗೆಲ್ಲರೂ ನಂಬಿಕೆ ನಿಮ್ಗೆಲ್ಲರೂ ಇಷ್ಟಪಡ್ತೀರ ಯಕ್ಷ ಸಿನಿಮಾನ ನಂಬಿದ್ದೀನಿ ಎಲ್ಲರೂ ಆ ಸಿನಿಮಾನ ಯಾವಾಗಲೂ ಇರುತ್ತೆ ಅಂತ ನಾನು ನಮಸ್ಕಾರ ಮರಿ ಹೇಳ್ತಾನೆ ಆದರೆ ಆಫ್ ಕೋಸ್ ಫಸ್ಟ್ ಕರಣ್ ಪ್ರಭಾಸ್ ಸರ್ ತುಂಬಾ ಇಷ್ಟ ಆಗಿದೆ ಸಿನಿಮಾ ಅಂಡ್ ಆಲ್ ಸಪೋರ್ಟ್ ಸ್ಟೈಲ್ ಅಲ್ಲಿ ಅವ್ರ ಸಿನಿಮಾ ನೋಡೋ ಸ್ಟೈಲ್ ಆಗಿ ನನಗೆ ಬಹಳ ಇಷ್ಟ ಅಂಡ್ ಈ ರೀಫಿಲ್ಮ್ ಅಲ್ಲಿ ಇನ್ ಫ್ಯಾಕ್ಟ್ ತುಂಬಾ ಜನನ್ ಬಂದಿದೆ ಕಥೆ ತುಂಬಾ ವೇರಿಯೇಷನ್ಸ್ ಇದೆ ಅಂಡ್ ಮಾಸ್ತಿ ಸರ್ ಹೇಳ್ತಾರೆ ನನಗೆ as an actor ಇಲ್ಲಿ ಆಕ್ಟ್ ಮಾಡೋಕೆ ತುಂಬಾ ವೇರಿಯೇಷನ್ಸ್ ಅಟ್ ಚಾಲೆಂಜಿಂಗ್ ಆಗಿದೆ Definitely, major the travel to Kaita Lakesan and Kaita Lakesan. All the best. Thank you for the best. Everyone is going to be